ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗೇ ಬಿಡ್ತಾ ರಾಮನಗರ ಹೆಸರು ಬದಲಿಸಿ ಕೇಂದ್ರಕ್ಕೆ ಸೆಡ್ಡನ್ನ ಹೊಡೆದ ರಾಜ್ಯ ಸರ್ಕಾರ. ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಘೋಷಿಸಿದ ಕ್ಯಾಬಿನೆಟ್. ಈ ಹಿಂದೆ ಹೆಸರು ಬದಲಾವಣೆ ಶಿಫಾರಸು ವಾಪಸ್ ಕಳುಹಿಸಿತ್ತು ಕೇಂದ್ರ ಸರ್ಕಾರ. ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಳುವಂತೆ ರಾಜ್ಯಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿತ್ತು ಕೇಂದ್ರ. ಇದೀಗ ಮತ್ತೆ ಕ್ಯಾಬಿನೆಟ್ನಲ್ಲಿ ಹೆಸರು ಬದಲಾಯಿಸಿದೆ ರಾಜ್ಯ ಸರ್ಕಾರ. ಹೆಸರು ಬದಲಾವಣೆ ಅಧಿಕಾರ ರಾಜ್ಯಕ್ಕಿದೆ, ಕೇಂದ್ರದ ಪರ್ಮಿಷನ್ ಬೇಕಾಗಿಲ್ಲ. ಜಿಲ್ಲೆ, ತಾಲೂಕು, ಊರುಗಳ ಹೆಸರು ಬದಲಾವಣೆ ರಾಜ್ಯ ಪಟ್ಟಿಗೆ ಬರಲಿದೆ. ಸಂವಿಧಾನದ ಪರಿಚ್ಛೇದ 7, ರಾಜ್ಯ ಪಟ್ಟಿ 18, 45ನೇ ವಿಷಯ ಭೂಮಿ ಕಂದಾಯಕ್ಕೆ ಬರಲಿದೆ. ಈ ಎರಡೂ ವಿಷಯಗಳು ರಾಜ್ಯ ಪಟ್ಟಿಗೆ ಬರುವುದರಿಂದ ಕೇಂದ್ರದ ಅನುಮತಿ ಬೇಕಿಲ್ಲ ಎಂಬ ವಾದಗಳನ್ನ ಕೂಡ ಮಾಡಲಾಗ್ತಾ ಇದೆ. ಹಾಗಾಗಿ ಬೆಂಗಳೂರು ದಕ್ಷಿಣ ಜಿಲ್ಲೆ ನಾಮಕರಣ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಬಿಟ್ಟಿದೆ. ಇದರಲ್ಲಿ ಕೇಂದ್ರ ಮಧ್ಯಪ್ರವೇಶಕ್ಕೆ ಅವಕಾಶವಿಲ್ಲ ಎಂಬ ವಾದವನ್ನ ಮಂಡಿಸಲಾಗ್ತಾ ಇದೆ, ವಾದವನ್ನ ಮಾಡಲಾಗ್ತಾ ಇದೆ. ಹಿಂದೆ ರಾಮನಗರ ಘೋಷಣೆ ವೇಳೆ ಕೇಂದ್ರದ ಅನುಮತಿ ಪಡೆದಿಲ್ಲ. ಅಲಹಾಬಾದ್ ಹೆಸರು ಪ್ರಯಾಗ್ರಾಜ್ ಅಂತ ಬದಲಿಸಿದಾಗ ಉತ್ತರ ಪ್ರದೇಶ ಸರ್ಕಾರವೇ ಬದಲಾವಣೆ ಮಾಡಿತ್ತು. ಇಲ್ಲಿಯೂ ಕೂಡ ಕೇಂದ್ರದ ಅನುಮತಿಯನ್ನ ನಾವು ಕೂಡ ಪಡೆದಿಲ್ಲ, ರಾಜ್ಯಕ್ಕೆ ಅಧಿಕಾರವಿದೆ ಅಂತ ಹೇಳಿ ವಾದವನ್ನ ಮಾಡಲಾಗ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರ ತೆಗೆದುಕೊಂಡಂತಹ ತೀರ್ಮಾನವೇ ಅಂತಿಮ ಅಂತಿದ್ದಾರೆ ಕೈ ನಾಯಕರು. ರಾಮನಗರ ಕ್ಯಾಬಿನೆಟ್ನಲ್ಲಿ ರಾಮನಗರ ಜಿಲ್ಲೆ ಮರುನಾಮಕರಣ ಹಿನ್ನೆಲೆ ಜಿಲ್ಲೆಯಲ್ಲಿ ಬದಲಾಗ್ತಾ ಇರುವಂತಹ ಜಿಲ್ಲೆ ಹೆಸರಿನ ಬೋರ್ಡ್ಗಳನ್ನ ಕೂಡ ಬದಲಾವಣೆ ಮಾಡಲಾಗ್ತಾ ಇದೆ. ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಬೋರ್ಡ್ನಲ್ಲಿ ಜಿಲ್ಲೆ ಹೆಸರು ಬದಲಾವಣೆ ಆಗ್ತಾ ಇದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ವೀರೇಶ್ ಫೋನು ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್, ಏನು ವೀರೇಶ್, ಕೇಂದ್ರ ಗೃಹ ಇಲಾಖೆ ವಿರೋಧವನ್ನ ಮಾಡಿತ್ತು ರಾಮನಗರ ಜಿಲ್ಲೆಯನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಇದೀಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ಮರುನಾಮಕರಣವನ್ನ ಮಾಡಲಾಗ್ತಾ ಇದೆ. ಸೊ ಇದಕ್ಕೆ ಕೇಂದ್ರ ಸರ್ಕಾರಕ್ಕೆ ಸೆಡ್ಡು ಹೊಡೆಯುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ. ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ವಾದ ಮಾಡ್ತಾ ಇದೆ ಅಂತ ಹೇಳಿ.
ರಾಮನಗರ ಜಿಲ್ಲೆಯ ಹೆಸರನ್ನ ಬದಲಾವಣೆ ಮಾಡೋ ವಿಚಾರದಲ್ಲಿ DCM DK Shivakumar ಹಾಗೂ ಕೇಂದ್ರ ಸಚಿವ ಕುಮಾರಸ್ವಾಮಿಯ ಮಧ್ಯೆ ಸಾಕಷ್ಟು ನೇರ ನೇರ ಸವಾಲುಗಳು ಸಹ ಬಂದಿದ್ವು. ಕುಮಾರಸ್ವಾಮಿ ಅವರು ಹೆಸರನ್ನ ಹೇಗೆ ಬದಲಾವಣೆ ಮಾಡ್ತೀರಿ ಅಂತ ಹೇಳಿ ಒಂದು ಸವಾಲನ್ನ ಹಾಕಿದ್ಕೆ DCM DK Shivakumar ಅವರು ಹೆಸರು ಬದಲಾವಣೆ ಮಾಡೋದು ನಮ್ಗೆ ಗೊತ್ತಿದೆ, ಅದನ್ನ ನಿಮ್ ಕಡೆ ಹೇಳಿಸ್ಕೋಬೇಕಾಗಿಲ್ಲ ಅನ್ನೋ ಒಂದು ಪ್ರತಿ ಸವಾಲನ್ನು ಸಹ ಹಾಕಿದ್ರು. ಆ ನಿಟ್ಟಿನಲ್ಲೇ ನಿನ್ನೆ ರಾಮನಗರ ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಅಂತ ಹೇಳಿ ಸಚಿವ ಸಂಪುಟ ಘೋಷಣೆ ಮಾಡಿರುವಂತದ್ದು ಮತ್ತು ಅದರ ಮೂಲಕ ಕೇಂದ್ರ ಸರ್ಕಾರಕ್ಕೆ ಸೆಡ್ಡು ಹೊಡೆದಿರುವಂತದ್ದು. ಈ ಹಿಂದೆ ರಾಮನಗರ ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಅಂತ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಗೃಹ ಇಲಾಖೆ ಯಾವುದೇ ರೀತಿಯಾಗಿ ಬದಲಾವಣೆ ಮಾಡಬೇಡಿ, ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಳಿ ಅಂತ ಹೇಳಿ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಆದ್ರೆ ಇದೀಗ ರಾಜ್ಯ ಸರ್ಕಾರ ನಿನ್ನೆ ಸಚಿವ ಸಂಪುಟದಲ್ಲಿ ಹೆಸರನ್ನ ಬದಲಾವಣೆ ಮಾಡಿ ಆದೇಶವನ್ನ ಹೊರಡಿಸಿರುವುದರಿಂದ ಕೇಂದ್ರ ಸರ್ಕಾರಕ್ಕೆ ಸೆಡ್ಡು ಹೊಡೆದಿದೆ. ಅದರ ಜೊತೆಗೆ ಈ ಹಿಂದೆ ಉತ್ತರ ಪ್ರದೇಶದಲ್ಲಿ ಅಲಹಾಬಾದ್ ಹೆಸರನ್ನ ಪ್ರಯಾಗ್ರಾಜ್ ಅಂತ ಹೇಳಿ ಉತ್ತರ ಪ್ರದೇಶ ಸರ್ಕಾರ ಅಲ್ಲಿನ ಆ ಹೆಸರನ್ನ ಬದಲಾವಣೆ ಮಾಡಿತ್ತು. ಆ ನಿಟ್ಟಿನಲ್ಲೂ ಸಹ ಇದೀಗ ಅದೇ ರೀತಿ ಮತ್ತು ಅದೇ ಮಾದರಿಯಲ್ಲೇ ನಾವು ಸಹ ಈಗ ಜಿಲ್ಲೆಯ ಹೆಸರನ್ನ ಬದಲಾವಣೆ ಮಾಡಿದೀವಿ ಅನ್ನೋ ಮೂಲಕ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಟಕ್ಕರನ್ನ ಕೊಟ್ಟಿರುವಂತದ್ದು. ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ. ಕ್ಯಾಬಿನೆಟ್ನಲ್ಲಿ ರಾಮನಗರ ಜಿಲ್ಲೆ ಮರುನಾಮಕರಣ ಹಿನ್ನೆಲೆಯಲ್ಲಿ ಇದೀಗ ಈ ಒಂದು ನಿರ್ಧಾರವನ್ನ ಕೂಡ ಕೈಗೊಳ್ಳಲಾಗಿದೆ. ಕೇಂದ್ರ ಸರ್ಕಾರ ಕೂಡ ಸೂಚನೆಯನ್ನ ಕೂಡ ಕೊಟ್ಟಿತ್ತು, ಈಗ ಬದಲಾವಣೆ ಮಾಡೋದು ಬೇಡ ಅಂತ ಹೇಳಿ ಸೂಚನೆಯನ್ನ ಕೂಡ ಕೊಟ್ಟಿತ್ತು. ಯಥಾಸ್ಥಿತಿಗೆ ಸೂಚನೆಯನ್ನ ಕೊಟ್ಟಿತ್ತು ಕೇಂದ್ರ. ಬಟ್ ಆದ್ರೆ ರಾಜ್ಯ ಸರ್ಕಾರ ಅದಕ್ಕೆ ಸೆಡ್ಡನ್ನ ಹೊಡೆದಿದೆ. ರಾಮನಗರ ಹೆಸರನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ತಕ್ಷಣದಿಂದಲೇ ಮರುನಾಮಕರಣ ಜಾರಿಯಾಗಬೇಕು ಅಂತ ಹೇಳಿ ಸಂಪುಟ ನಿರ್ಧಾರವನ್ನ ಕೈಗೊಂಡಿದೆ. ಜಿಲ್ಲೆಯ ಹೆಸರು ಬದಲಿಗೆ ಕೇಂದ್ರದ ಒಪ್ಪಿಗೆ ಬೇಕಾಗಿಲ್ಲ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಇದೀಗ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ನಾಮಕರಣ ಮಾಡೋದಕ್ಕೆ 2024ರ ಜುಲೈನಲ್ಲೇ ರಾಜ್ಯ ಸರ್ಕಾರವು ಸಚಿವ ಸಂಪುಟ ಸಭೆಯಲ್ಲಿ ನಿರ್ಣಯವನ್ನ ಕೂಡ ಮಾಡಿತ್ತು. ಸೊ ಈ ಒಂದು ನಿರ್ಣಯವನ್ನ ಕೇಂದ್ರ ಗೃಹ ಇಲಾಖೆಗೆ ಕಳುಹಿಸಿಕೊಟ್ಟಿತ್ತು. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮರುನಾಮಕರಣ ಮಾಡೋದಕ್ಕೆ ನಿರಾಕ್ಷೇಪಣಾ ಪತ್ರವನ್ನ ಕೂಡ ಕೋರ್ಕೊಂಡಿತ್ತು. ಆದ್ರೆ ಕೇಂದ್ರ ಗೃಹ ಸಚಿವಾಲಯ ಈ ಒಂದು ಪ್ರಸ್ತಾಪವನ್ನ ತಿರಸ್ಕಾರ ಮಾಡಿತ್ತು ಮತ್ತೆ ತಿರಸ್ಕಾರ ಮಾಡಿ ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಳಿ ಅಂತ ಕೂಡ ಹೇಳಿತ್ತು. ಇದರ ನಡುವೆಯೂ ಇದೀಗ ಸಚಿವ ಸಂಪುಟ ಸಭೆಯಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ವಿಷಯವನ್ನ ಮಂಡಿಸಿ ಮರುನಾಮಕರಣ ಪ್ರಸ್ತಾವನೆಗೆ ಅನುಮೋದನೆಯನ್ನ ಕೂಡ ಪಡೆದಿದ್ದಾರೆ. ಈ ಒಂದು ಪ್ರಸ್ತಾವನೆಯಲ್ಲಿ ಸಂವಿಧಾನ 7ನೇ ಪರಿಚ್ಛೇದವು ಒಕ್ಕೂಟ ಪಟ್ಟಿಯಲ್ಲಿ ಬರುವಂತಹ ವಿವಿಧ ವಿಷಯಗಳ ಬಗ್ಗೆ ಕೂಡ ವಿವರಣವನ್ನ ಕೂಡ ಕೊಟ್ಟಿರುವಂತದ್ದು. ರಾಜ್ಯ ಪಟ್ಟಿಯ ಸಂಖ್ಯೆ 18ರಲ್ಲಿ ಬರುವಂತಹ ಭೂಮಿ ವಿಷಯವು ರಾಜ್ಯ ವಿಷಯ ಅನ್ನೋದನ್ನ ಮತ್ತೆ ಮತ್ತೆ ಒತ್ತಿ ಹೇಳುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ. ಜೊತೆ ಜೊತೆಗೆ ರಾಜ್ಯ ಪಟ್ಟಿಯ ವಿಷಯ ಸಂಖ್ಯೆ ಏನಿದೆ 45ರಲ್ಲಿ ಬರುವಂತಹ ಭೂ ಕಂದಾಯ ವಿಷಯವೂ ಕೂಡ ರಾಜ್ಯದ ವಿಷಯ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಸೊ ಹಾಗಾಗಿ ಇದೀಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ಮರುನಾಮಕರಣವನ್ನ ಕೂಡ ಮಾಡಲಾಗ್ತಾ ಇದೆ.